ನಮಸ್ಕಾರ, ನಾನು ನಿಮ್ಮ ಸಾಯಿ ಕೃಷ್ಣನ್ guruji. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಸು ನಾಮ ಸಂವತ್ಸರದ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಬಗ್ಗೆ ತಿಳ್ಕೊಳ್ಳೋಣ. ಆ ಮೊದಲದಲ್ಲಿ ಮೇಷರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ವಿಶ್ವ ಮೇಷರಾಶಿಯವರಿಗೆ ಮಿಶ್ರ ಫಲ ಅನ್ನೋದಿದೆ. ಮಿಶ್ರ ಫಲ ಅಂತಂದರೆ ಈ ತಿಂಗಳು ಇವರಿಗೆ ತುಂಬಾ ಏರಿಳಿತಗಳು ಅನ್ನೋದಾಗುತ್ತೆ. ಮತ್ತು ಶನಿಯ ಆರ್ಥಿಕ ಸ್ಥಿತಿಯಿಂದ ಕೌಟುಂಬಿಕ ಕಲಹಗಳು ಅನ್ನೋದು ತುಂಬ ಆಗುತ್ತೆ. ಯಾವ ರೀತಿ ಕಲಹಗಳಾಗುತ್ತೆ? ಅಣ್ಣ ತಮ್ಮಂದ್ರ ಜಗಳ ಆಗಿರ್ಬೋದು, ಮನೆಯಲ್ಲಿ ಅತ್ತೆ ತಗ ಅತ್ತೆ ಮತ್ತೆ ಸೊಸೆಯ ಜಗಳಗಳಾಗಿರ್ಬೋದು, ಅಣ್ಣ ತಮ್ಮಂದಿರ ಕಲಹಗಳಾಗಿರ್ಬೋದು. ಇವತ್ತೆಲ್ಲ ಹೋದ ತಿಂಗಳೆಲ್ಲ ಚೆನ್ನಾಗಿರೋರು ಈ ತಿಂಗಳು ಸ್ವಲ್ಪ ಮನೆಯಲ್ಲಿ ಮನಸ್ತಾಪಗಳನ್ನು ತುಂಬ ಉಂಟಾಗುತ್ತೆ. ಮತ್ತು ಉದ್ಯೋ ಉದ್ಯೋಗದಾರರಿಗೆ ಕೆಲಸದಲ್ಲಿ ತುಂಬಾ ಒತ್ತಡ ಅನ್ನೋದಾಗುತ್ತೆ. ಯಾವ ಥರ ಮೇಲಾ ಮೇಲಾಧಿಕಾರಿಗಳಿಂದ ತುಂಬ ಕಿರುಕುಳ ಬರುವಂಥದ್ದು, ಕೆಲಸದ ಬ್ಯುಸಿ ಆಗುವಂಥದ್ದು ಏನಿರ್ತಿದ್ರು ಅವ್ರಿಗೆ ತುಂಬ ವರ್ಕ್ ಪ್ರೆಷರ್ ಅನ್ನೋದು ತುಂಬ ಬರುವಂಥದ್ದು ಆ ಥರ ಆಗುತ್ತೆ. ಮತ್ತು ಆರೋಗ್ಯ ವಿಷಯದಲ್ಲಿ ತುಂಬಾ ಏರಿಳಿತಗಳನ್ನೋದು ಆಗುತ್ತೆ. ಯಾವ ರೀತಿಯಲ್ಲಿ ಆಗುತ್ತೆ ಆರೋಗ್ಯ ವಿಷಯದಲ್ಲಿ? ತಲೆನೋವು ಬರುವಂಥದ್ದು, ಬೆನ್ನು ನೋವು ಬರುವಂಥದ್ದು, ಮತ್ತು ಅಲರ್ಜಿ ಅಂತ ಹೇಳ್ತಾರೆ ಆ ರೀತಿಯಲ್ಲಿ ಬರುವಂಥದ್ದು. ಮತ್ತು ಪ್ರೀತಿ ಸಂಬಂಧ ವಿಚಾರಗಳಲ್ಲಿ, ಪ್ರೀತಿ ಸಂಬಂಧ ವಿಚಾರಗಳು ಅಂತಂದರೆ ಮನೆಯಲ್ಲಿ ಗಂಡ ಹೆಂಡತಿ ಅನ್ನೋದು ಇರ್ತಾರೆ, ಸುಖ ಕುಟುಂಬದಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ, ಹೌದಾ? ಈ ತಿ ಈ ದಿನಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ಏನಾಗುತ್ತೆ ಅಂದರೆ ಗಂಡ ಗಂಡ ಹೆಂಡತಿ ನಡುವೆ ತುಂಬಾ ವೈಮನಸ್ಸು ಅನ್ನೋದು ಬರುವಂಥದ್ದು. ವೈಮನಸ್ಸು ಅನ್ನೋದು ಯಾಕೆ ಬರುತ್ತೆ ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೆ ಒಬ್ಬ ಒಂದು ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ ಗಂಡ ದೊಡ್ಡವನಂತ ಅವರು, ಹೆಂಡತಿ ದೊಡ್ಡವಳು ಅಂತಂದರೆ ಮಾನಸಿಕವಾಗಿ ತುಂಬಾ ಇಬ್ಬರ ನಡುವೆ ವೈಮನಸ್ಸುಗಳನ್ನು ತುಂಬಾ ಬರುತ್ತೆ. ಮತ್ತು ವೃತ್ತಿ ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು. ವೃತ್ತಿ ಹಣಕಾಸಿನ ವಿಚಾರದಲ್ಲಿ ಅಂತಂದರೆ ವೃತ್ತಿಯಲ್ಲಿ ತುಂಬಾ ಏರಿಳಿತಗಳನ್ನೋದಾಗುತ್ತೆ, ಆಯಿತಾ? ಕೆಲಸ ನೀವು ಈ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗೋಣ ಅಂತದ್ದು ಹೋದ ತಿಂಗಳು ನೀವೇನು ಎಸ್ಟಿಮೇಟ್ ಅನ್ನೋದು ಹಾಕ್ಕೊಂಡಿದ್ರಿ, ಈ ತಿಂಗಳು ಅನ್ನೋದು ನಿಮಗೆ ಏನು ಮಾಡ್ತಂದ್ರೂ ಆಗೋದಿಲ್ಲ. ಸ್ವಲ್ಪ ನೆಕ್ಸ್ಟ್ ಮಂತ್ ಮಟ್ಟ ಸ್ವಲ್ಪ ನೀವೇನಿದೆ ಕೆಲಸವನ್ನು ಅದೇ ಇದು ಇರುವಂಥ ಕೆಲಸದಲ್ಲಿ ಉಳಿಸ್ಕೊಂಡೋಗಿ ಸ್ವಲ್ಪ ಆರ್ಥಿಕತೆಯನ್ನು ಸುಧಾರಣೆ ಮಾಡಿಕೊಂಡು ಮುಂದೆ ಕೆಲಸಕ್ಕೆ ಹೋಗುವಂಥದ್ದು ಒಳ್ಳೆಯದು. ಮತ್ತು ಹಣಕಾಸಿನ ವಿಚಾರದಲ್ಲಿ ಹಣಕಾಸಿನ ವಿಚಾರದಲ್ಲಿ ನೂರು ರೂಪಾಯಿ ನಿಮ್ಮ ಹತ್ರ ಇತ್ತು ಅಂದರೆ ಅದರಲ್ಲಿ ಎಪ್ಪತ್ತು ರೂಪಾಯಿ ಬೇರೆಯವರ ಉಪಕಾರಕ್ಕೆ ನೀವು ಖರ್ಚು ಮಾಡುವಂಥದ್ದು. ಅಂದರೆ ಬೇರೆಯವರ ಒಳತಿಗೆ ಏನಂತಂದರೆ ಯಾರಿಗೋ ಮಧ್ಯಂತರ ಆಗ್ಬಿಟ್ಟು ಏನು ಮಾಡಿರ್ತೀರಾ, ಬಡ್ಡಿ ವ್ಯವಹಾರ ಥರ, ಆಯಿತಾ? ಹಣಕಾಸು ಅನ್ನೋದು ಫ್ರೆಂಡ್ಶಿಪ್ಪಲ್ಲಿ ಇಸ್ಕೊಟ್ಟಿರ್ತಾರೆ. ಅವರು ಈ ಈ ತಿಂಗಳು ಏನು ಮಾಡ್ತಾರೆ ಅಂದರೆ ಸರಿಯಾಗಿ ಕಟ್ಟೋದಿಲ್ಲ. ಕಟ್ಟಲಾರ್ದ ಕಾರಣಕ್ಕಾಗಿ ಆ ಹಣಕಾಸನ್ನೆಲ್ಲ ಹೊರೆ ಬಂದ್ಬಿಟ್ಟು ನಿಮ್ಮ ಮೈ ಮೇಲೆ ಬೀಳುತ್ತೆ. ಸ್ವಲ್ಪ ಜಾಗರೂಕತೆಯಾಗಿ ಇರಿ. ಆರೋಗ್ಯ ಸಮಸ್ಯೆದಲ್ಲಿ ತುಂಬಾ ಕಾಳಜಿ ಅನ್ನೋದು ವಹಿಸಬೇಕು. ಯಾಕಂತಂದರೆ ನಾನು ಹೇಳಿದೆ ಆವಾಗಲೇ ತಲೆನೋವು ಬರುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆಗಳಾಗುವಂಥದ್ದು ತುಂಬಾ ಬರ್ತಾ ಇರುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ವಿಶೇಷವಾಗಿ ಏನು ಮಾಡಬೇಕಂದ್ರೆ ಸ್ವಲ್ಪ ಕಾಳಜಿ ಅನ್ನೋದು ಇರಬೇಕು. ಯಾವ ರೀತಿ ಕಾಳಜಿಯಿಂದ ಇರಬೇಕು ಅಂತಂದರೆ ಮನೆಯಲ್ಲಿ ಊಟ ಮಾಡಬೇಕು, ಹೊರಗಡೆ ಊಟ ಅನ್ನೋದು ತಿನ್ನೋಕೆ ಹೋಗ್ಬಾರ್ದು. ಯಾಕಂದರೆ ಹೊರಗಡೆ ಊಟ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗುವಂಥದ್ದು ಸಮಸ್ಯೆಗಳನ್ನ ತುಂಬ ಆಗುತ್ತೆ. ಮತ್ತು ಬೀದಿ ಬದಿ ವ್ಯಾಪಾರಗಳನ್ನು ಮಾಡ್ತಾ ಇರ್ತಾರೆ, ಬೀದಿ ಬಳಿ ವ್ಯಾಪಾರ ಮಾಡ್ತಿರ್ತಾರಲ್ಲ, ಅವ್ರಿಗೆ ಹಣಕಾಸಿನಲ್ಲಿ ಸ್ವಲ್ಪ ನೆರವು ಆಗುವಂಥದ್ದಿದೆ. ಸ್ವಲ್ಪ ಈ ಕಡೆ ಲಾಸು ಆಗಲ್ಲ, ಈ ಕಡೆ ಲಾಭನೂ ಆಗೋದಿಲ್ಲ. ಸ್ವಲ್ಪ ಹೇಳಿಕೊಳ್ಳಲಾಗಷ್ಟು ಸಮಸ್ಯೆಗಳನ್ನು ಸ್ವಲ್ಪ ಉಂಟಾಗುತ್ತೆ. ಮತ್ತು ಇಷ್ಟೆಲ್ಲ ನೋಡಿದ್ವಿ. ಮತ್ತೆ ಏನಂತಂದರೆ ಇದಕ್ಕೆ ಒಂದು ಸ್ವಲ್ಪ ಪರಿಹಾರದ ಮಾರ್ಗ ಏನಂತಂದರೆ, ನಿಮ್ಮ ಸೂತ್ರದೇವ ಅಂತಂದರೆ ನಿಮ್ಮ ಮನೆ ದೇವರು ಅನ್ನೋದು ಏನಿರ್ತದೆ, ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಅನ್ನೋದು ಮಾಡುವಂಥದ್ದು. ಆ ಅಮ್ಮನವರಿಗೆ ಸ್ವಲ್ಪ ಯಾವ್ದಾರು ಒಂದು ಕೆಲಸಕ್ಕೆ ಒಂದು ಹೋಗ್ತಿರ್ತೀರ, ಕೆಲಸಕ್ಕೆ ಹೋಗ್ಬೇಕಾಗಿತ್ತು ಅಂದರೆ ನಿಮ್ಮ ಮನೆ ದೇವರಿಗೆ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕೆಲಸಕ್ಕೆ ಹೋಯ್ತು ಅಂದರೆ ತುಂಬಾ ಶ್ರೇಯಸ್ಸು ಅನ್ನೋದಾಗುತ್ತೆ, ಶ್ರೇಯಸ್ಸು ಅನ್ನೋದಾಗುತ್ತೆ, ಅಭಿವೃದ್ಧಿ ಅನ್ನೋದು ಬರುತ್ತೆ, ಎಲ್ಲ ರೀತಿಯಲ್ಲಿ ಕೆಲಸದಲ್ಲಿ ಒಳ್ಳೆಯದಾಗುತ್ತೆ. ಸ್ವಲ್ಪ ವಿಚಾರ ಏನು ಅಂತಂದರೆ ಪರಿಪೂರ್ಣಕವಾಗಿ ಸ್ವಲ್ಪ ಪರಿಹಾರದ ಗುರುವಿನ ಮಾರ್ಗದಂತೆ ನಡೀತು ಅಂದರೆ ಈ ತಿಂಗಳು ಮೇಷರಾಶಿಯವರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಸ್ವಲ್ಪ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಿದೆ ಅಂತಂದರೆ ಒಂದು ಐವತ್ತು ಪರ್ಸೆಂಟ್ ಅನ್ನೋದು ಸ್ವಲ್ಪ ಕೆಟ್ಟದ್ದು ಅನ್ನೋದಿದೆ. ಸ್ವಲ್ಪ ಏನಿದೆ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗುತ್ತೆ. ನಮಸ್ಕಾರ.